ಹೊಟ್ಟುರ್ದು ಹೋಗುತ್ತೆ ನನಗಂತ ನೆನೆಸ್ಕೊಂಡ್ರೆ. ಹ್ಞೂ ಅಲ್ಲೇ ಹೇಳ್ಕೊಂಡು ಹೋಗ್ಯಾರೆ. ಹ್ಞೂ ಏನು ಹಂಗೇನೆ ಅಲ್ಲಿಗೆ ಹೋಗ್ಯಾವ್ನಿ ಇವಾಗ ಅವ್ರ ಮನೆಗೆ. ಅಲ್ಲ ನನ್ನ ಎದುರಿಗೇನೆ ಅವ್ರ ಮನೆಗೆ ಆದರೆ ಎಷ್ಟು ಹೊಟ್ಟೆ ಉರಿಯಾಕಿಲ್ಲ ಹೇಳೋ ಆತೆ ನೀನೇನೆ. ಹಾಂ ನೀನೇ ಹೇಳತ್ತೆ. ಏ ನೀನು ಏನು ತಲೆ ಕೆಡಿಸಬೇಡ, ಹೋದ್ರು ಹೋಗ್ತಾನೆ ಹಾಳಾಗ ಅವನು. ಹ್ಞೂ ಗಂಡಿದ್ದಾರೆಲ್ಲ ಕಾಪ್ರ ಮಾಡೋದು, ನೀನೇನು ತಲೆ ಕೆಡಿಸ್ಕೋಬೇಡ, ನೀನು ಏನಾನೋ ಒಂದು ಮಾಡು, ನಾವೆಲ್ಲ ಇದ್ದೀವಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ, ನಾವು ಬತ್ತಿದ್ದೀರ ನಾನು ಹೇಳಲಿಲ್ವಿ. ಹ್ಞೂ ನೀನು ಒಂದು ಸುಮ್ಮನೆ ಅಂಗಡಿ ಮಾಡು. ಹ್ಞೂ ಹೋದ್ರು ಹೋಗ್ತಾನೆ. ಹ್ಞೂ ಮತ್ತೆ ನಾವೆಲ್ಲ ಬರ್ತೀವಿ, ನಾವು ಹೆಂಗೂ ಮಾತಾಡ್ಸಲ್ಲ, ಆ ದೀಪಿನೂ ಮಾತಾಡ್ಸಲ್ಲ, ದೀಪಿ ಸಂತಪ್ಪನ ಅಂಗಡಿಗೆ ಹೋಗಲ್ವಲ್ಲ, ಅದಕ್ಕೆ ನಾವೆಲ್ಲ ಬರ್ತೀವಿ. ಹ್ಞೂ ಮಾಡು ನೀನು ಮಾಡು. ಹ್ಞೂ ನಾವೆಲ್ಲ ಇದ್ದೀವಿ, ಓಟ ನೀನು ಚೆನ್ನಾಗಿ ಮಾಡಬೇಕು. ಹ್ಞೂ ಆಗುತ್ತೆ, ಮಾಡು ನೀನು. ನಾನು ಅದನ್ನೇ ಅನ್ಕೊಂಡಿರೋದು, ಮಾಡ್ತೀನಿ ಬಿಡಲ್ಲ. ಹ್ಞೂ ಮಾಡ್ತೀನಿ.
ನಮ್ಮಂಥವರೆಲ್ಲ ಮಾತಾಡಿಸ್ತಿಲ್ದಾರೆಲ್ಲ ಬತ್ತಿ ಕಣ ರೀತಕ್ಕ, ನೀನೇನು ತಲೆ ಕೆಡಿಸ್ಕೊಬೇಡ. ಹ್ಞೂ ಮಾಡು ಹೇಳ್ತೀನಿ, ನಾವೆಲ್ಲ ಇದೀವಿ ಅಂದಮೇಲೆ ನಾನು ನಿಮಗೆಲ್ಲ ಸಪೋರ್ಟ್ ಮಾಡ್ತೀನಿ ರೀತಕ್ಕ. ಹ್ಞೂ ಮಾಡು. ಈಗ ನಾವು ನಾವು ಯಾವತ್ತೂ ನಾನು ನಿಮಗೆ ಹೇಳೋದು, ಹ್ಞೂ ನಾವೆಲ್ಲ ಇದ್ದೀವಿ, ಮಾಡು ಮಾಡು, ನೀನು ನೀನು ಮಾಡ್ತಾ ಇರಬೇಕು. ಹ್ಞೂ ನೀನು ಮಾಡಿದ್ರೇ ಚಂದ. ಎಲ್ಲ ನಿನ್ನ ಅಂಗಡಿಗೆ ಬರ್ತಾರೆ ಅವಾಗ. ಹ್ಞೂ ನಿನಗೆ ಜನ ಬಳಕೆ ಚೆನ್ನಾಗೈತಿ, ನಾವೆಲ್ಲ ಬರ್ತೀವಿ. ಯಾಕಂದರೆ ಅವಳನ್ನ ಮಾತಾಡ್ಸಲ್ವಲ್ಲ ನಾವು, ನಿಮ್ಮ ಅಂಗಡಿಗೆ ನಾವು ಬಂದು ಬಿಡ್ತೀವಿ.
ನನಗೂ ಅದೇ ಕಣಮ್ಮನ ಇರೋದು. ಯಾಕಂದರೆ ಇವಾಗ ನನಗೆ ಕೈಯಾಗ ಬಂಡವಾಳ ಇಲ್ಲ, ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೀನಿ ನಾನು. ಇವಾಗ ಮನೆ ಬೇರೆ ಕಳ್ಕೊಂಡೆ, ಇವಾಗ ಇಲ್ಲಿ ಬೇರೆ ಬಾಡಿಗೆ ಮನೆಗೆ ಬಂದಿದ್ದೀನಿ. ಹ್ಞೂ ಅದಕ್ಕೆ ಸ್ವಲ್ಪ ನನಗೆ ಇವಾಗ ಏನು ಮಾಡಬೇಕು ಅಂಬೋದೇ ಗೊತ್ತಾಗ್ತಿಲ್ಲ ಕಣ. ಹ್ಞೂ ಒಂದು ಸ್ವಲ್ಪ ಸಾಲ ಮಾಡ್ಕೊಂಡಿದ್ದೆ ನಾನು, ಅದಕ್ಕಾಗಿ ಒದ್ದಾಡ್ತಾ ಇದ್ದೀನಿ ಅಷ್ಟೇನೆ. ಹಾಂ ಇನ್ನೇನಿಲ್ಲ ಅಂದರೆ ಯಾವತ್ತೂ ತಲೆ ಕೆಡಿಸ್ಕೊಂಬಲ್ಲ ನಾನು ಹಂಗೆ. ಹ್ಞೂ ನಾನು ಏನಿಲ್ಲ ಮಾಡಿಬಿಡ್ತೀನಿ. ನಮ್ಮ ಹುಡುಗನೇ ಸಪೋರ್ಟ್ ಮಾಡ್ತಾನೆ, ನನ್ನ ಮಗ ಪ್ರದೀಪ ಏನಿಲ್ಲ ಚೆನ್ನಾಗಿ ಸಪೋರ್ಟ್ ಮಾಡ್ತಾನೆ. ಯಮ್ಮ ನೀನು ಮಾಡು ಅಂತಾನೆ. ಹ್ಞೂ ಅವನೇನಿಲ್ಲ, ನನ್ನ ಮಗನ ಕೈಯಾಗ ದುಡ್ಡು ಅಂದಿದ್ರೆ ಸಾಕು. ಹ್ಞೂ ಮಾಡ್ಬೋದಮ್ಮ ರೀತಾ ನೀನು. ಹ್ಞೂ ಹೆಂಗೆ ಮಂತಾಗಿರ್ತೀಯ. ಹ್ಞೂ ಹೆಂಗೆ ಮಾಡ್ಬೋದೇನು. ಹ್ಞೂ ನೀನು ನಿನ್ನ ಮಗ ಇಬ್ಬರಳು ಮಂತಾಗಿರ್ತೀರ. ಹ್ಞೂ ಇನ್ನೇನು ಮಾಡಿದ್ರತ್ತ ನಿನಗೂ ಒಳ್ಳೆ ಚೆನ್ನಾಗಿ ಲಾಭ ಬರುತ್ತೆ. ಮಾಡು, ನಾವೆಲ್ಲ ಬರ್ತೀವಿ. ಹ್ಞೂ ನಾವು ಹೆಂಗೋ ಅವನು ಮಾತಾಡ್ಸಲ್ಲ, ಅಲ್ಲಿಗೆ ಹೋಗಲ್ಲ. ಈಗ ನಾವು ಆ ಸಂಗೀತ ಅವಳು ಇಕ್ತಾಗ ಹೋಗಿರಲಿಲ್ಲ ಅವನು. ಹ್ಞೂ ಅವಳು ಗಗನೆ ಇಕ್ಕಿದಾಗ ನಾವು ಹೋಗಿರಲಿಲ್ಲ. ಹ್ಞೂ ಆಗಾಗನೇ ನಮ್ಮನೆ ನೋಡ ಬತ್ತಾಳೇನೋ ಬತ್ತಾಳೇನೋ ಅಂತ ನಾವೇ ತಕ್ಕೋದೆ. ಹ್ಞೂ ಏನು ನಾವೆಲ್ಲನ ಹ್ಞೂ ಹೋಗ್ತಿರ್ಲಿಲ್ಲ. ಹ್ಞೂ ನಾನು ಅಲ್ಲಿಗೆ ಬೇರೆ ಕಡೆಗೆ ಹೋಗ್ತಾ ಅಂಬತ್ತಿದ್ದೆ. ನಾನು ಅದೇ ಬೇಕಲ್ಲ ಅವ್ರಿಗೆ ಉರಿಸ್ಬೇಕಂತಲೇ ಅವಳು ಗಾಗಿ ಅಲ್ಲೇ ಮನೆ ಮುಂದೆ ಹಸಿನೇ ಕಾಂಬತ್ತಿದ್ದೆ ಹಿಡ್ಕೊಂಡು. ಹ್ಞೂ ನೀನೇ ನೋಡ್ತಿದ್ದಲ್ಲ. ಹ್ಞೂ ಅದಕ್ಕೆ ಮತ್ತೆ ನೀನು ಮಾಡು. ಹ್ಞೂ ನಾವು ಆ ಕಡೆಗೆ ಅಲ್ಲಿಗೆ ಹೋಗ್ತಿರ್ಬೇಕು, ಅದಕ್ಕೆ ನೀನು ಮಾಡು. ನೀನು ಮಾಡಿದರೆ ನಿನ್ನ ಅಂಗಡಿಗೆ ಬರ್ತೀವಿ ರೀತಾ. ಹ್ಞೂ ಮಾಡು ನೀನು, ನೀನು ಮಾಡು, ಚೆನ್ನಾಗಿ ಮಾಡಿದ್ರೆ ನಿನ್ಗೆ ಒಳ್ಳೆ ಲಾಭ ಬರುತ್ತೆ ರೀತಾ. ಹ್ಞೂ ನಾನು ಯಾವತ್ತಿಂದಲೇ ಹೇಳ್ತಾ ಇದ್ದೀನಿ. ಹ್ಞೂ ನಾನು ಅದನ್ನೇ ಹೇಳ್ತಾ ಇರೋದು. ಮತ್ತು ನಾನು ಅಷ್ಟೇ ರೀತಕ್ಕ, ಇಲ್ಲಿ ನೋಡಿಲಿ, ನಾನು ಅವ್ರಿದ್ರೆ ಮನೆ ಅವ್ರ ಅಂಗಡಿ ಎದುರಿಗೇನೆ ಇಟ್ಕೊಂಬತ್ತಿದ್ದೆ ಉರಿಸ್ಬೇಕು ಅಂತಲೇ. ಹ್ಞೂ ಏ ಅವರೇ ನೀನು ಬರ್ರಿ ಅಂತ ಕರಿಯಲ್ಲ. ಹ್ಞೂ ನೀವೇ ನೀವು ಮಾತಾಡ್ತೀರಮ್ಮ ಎಲ್ಲಾನು. ಇಲ್ಲವ ಗೆಂಟಿ ಹಂಗಲ್ಲ, ನಾವು ನೋಡು ರೀತಕ್ಕನಿಗೆ ಹೇಳಿ ಎಲ್ಲರೂ ನಾವು ಇಕ್ಕಿಸ್ತೀವಿ. ಹ್ಞೂ ನಾವೆಲ್ಲ ರೀತಕ್ಕನಿಗೆ ಹೇಳ್ತಾ ಇದೀವಿ. ಹ್ಞೂ ಸರಿ ಆಯ್ತು ಅವಳಮ್ಮ, ಮಾಡ್ರಿ. ಈಗ ಯಾರಿಗೇನು ಯಾರೇನು ಬಂಡವಾಳ ಕೊಡಲ್ಲ, ಯಾರೇನು ಯಾರಿಗೇನು ಇದು ಮಾಡಲ್ಲ, ಮಾಡ್ರಿ. ಹ್ಞೂ ಚೆನ್ನಾಗಿ ಎಲ್ಲಾನು.
ನಾವು ಹೆಂಗೂ ಇಲ್ಲ ನೋಡು, ರಾತ್ರಿ ಎಲ್ಲ ಹತ್ತುವರೆ ಹನ್ನೊಂದು ಗಂಟೆ ತನಕ ರಾತ್ರಿ ನಿಮ್ಮಂತಕ್ಕೆ ಮಾತಾಡ್ತಾ ಕುಕ್ಕಂತೀವಿ ರೀತಾ. ಹ್ಞೂ, ಹತ್ತುವರೆ ಹನ್ನೊಂದು ಗಂಟೆ ತನಕ ಮಾತಾಡ್ತೀವಲ್ಲ, ನಾವು ಇರ್ತೀವಿ. ಹ್ಞೂ ಮಾಡು, ನೀನೇನು ತಲೆ ಕೆಡಿಸ್ಕೋಬೇಡ. ಹ್ಞೂ, ಇಲ್ಲೇ ಮನೆ ತಾಗೆ ಇಲ್ಲೇ ಮಾಡು ನೀನು. ಹ್ಞೂ, ನೀನೇನು ತಲೆ ಕೆಡಿಸ್ಕೋಬೇಡ, ಮನೆ ಮುಂದೆನೇ ಮಾಡು. ಹ್ಞೂ, ಏನು ಜಾಗ ಐತೆ ತೀರಾ ಅವ್ರ ಬಾಡಿಗೆ ಮನೆಯವ್ರು ಯಾರನ್ನ ಕೇಳಿರಿ, ಏ ಒಂದು ಎರಡು ದಿನ ಮಾಡ್ಕೊಂಡು ಆಮೇಲೆ ತೀರ ಕಿತ್ಕೊಂತೀನಿ ಬಿಡ್ರಿ ಅಂತ ಅನ್ನು. ಹ್ಞೂ, ಏ ಅವ್ರೇನು ಬರಲ್ಲ, ಅವ್ರು ಬೆಂಗ್ಳೂರಿಗೆ ಹೋಗ್ಯಾರ ಮನೆ ಕಟ್ಕೊಂಡು, ಅದಕ್ಕೇನೆ ಹ್ಞೂ ಅವ್ರು ಏನಾನ ಬರಲ್ಲ. ಹ್ಞೂ, ಈಗ ಬಾಡಿಗೆ ಮನೆಯಾಗ ಇದೆಯಾ ಅಂದ್ರೆ ಅವ್ರೇನು ಏನೋ ಅಂಬಲ್ಲ. ಹ್ಞೂ, ಈಗ ನೀನು ಬಾಡಿಗೆ ಕೊಡ್ತೀಯ ಅಂದಮೇಲೆ ಅವ್ರು ಯಾಕೆ ಮಾತಾಡ್ತಾರೆ ಅಂತ ಮಾತಾಡಲ್ಲ. ಹ್ಞೂ, ಅದಕ್ಕೆ ಮಾಡು ನೀನು, ಪರವಾಗಿಲ್ಲ ಮಾಡ್ಬೋದು. ಹ್ಞೂ, ನಾನು ಹೇಳ್ತಾ ಇದ್ದೀನಲ್ಲ, ಮಾಡು ನೀನು, ಚೆನ್ನಾಗಿ ಮಾಡಬೇಕು ರೀತಾ. ಹ್ಞೂ, ನಾನು ಹೇಳ್ದಂಗೆ ಮಾಡು ನೀನು. ಹ್ಞೂ, ನಾವೆಲ್ಲ ಇದೀವಿ, ನಾವು ಹತ್ತುವರೆ ಹನ್ನೊಂದು ಗಂಟೆ ತನಕ ಮಾತಾಡ್ತೀವಿ ನಮ್ಮ ಕುಕ್ಕೊಂಡು, ರಾತ್ರಿ ಹೊತ್ನಾಗ ಹನ್ನೊಂದು ಗಂಟೆ ತನಕ ಕುಕ್ಕೊಂಡು ಮಾತಾಡ್ತಿರ್ತೀವಿ. ಹೆಂಗೋ ಅವ್ರ ಇವ್ರ ಸುದ್ದಿ ಎಲ್ಲ ಮಾತಾಡ್ತಿರ್ತೀವಿ ಸುಮ್ಮ ಕುಕ್ಕೊಂಡು, ಹೆಂಗೂ ಟೈಮ್ ಪಾಸ್ ಆಗುತ್ತೆ, ಮಾಡು. ಅಲ್ಲ, ಇವಕ್ಕೆ ಯಾಕೆ ಬುದ್ಧಿ ಇಲ್ಲ? ಹ್ಞೂ, ಅಲ್ಲ ಹಿಂಗೆ ಹೇಳ್ತಾವೆ, ಏಳು ಹೇಳದ ಏಳು ಕುಣಿತಾಳೆ. ಹ್ಞೂ, ಎಲ್ಲ ಹೇಳಿವು ಮಾಡು ಅಂತ ಎಲ್ಲ ಹೇಳಿವು ಇಲ್ಲಿ ಅಂತ ಹೇಳೋದಕ್ಕೆ ಇವಳು ಕುಣಿತಾಳೆ. ಹ್ಞೂ, ಅಯ್ಯೋ ದೇವ್ರೆ, ಅಲ್ಲ ಗಂಡು ಬಿಟ್ಟೋದ್ರು ಇನ್ನೂ ಬುದ್ಧಿ ಇಲ್ಲ. ಹ್ಞೂ, ಅಲ್ಲ ಇವಳಿಗೆ ಅಯ್ಯೋ ದೇವ್ರೆ. ಹ್ಞೂ, ಸರ್ರಾಗ ಆಗುತ್ತೆ ತಡಿ ಇವಳಿಗೆ ನೋಡ್ಮಂತಿ. ಹ್ಞೂ, ಎಲ್ಲ ಎತ್ತಿ ಕೊಡ್ತಾ ಇದ್ದಾರೆ ಇವ್ರು. ಹೇಳೋದು ಕುಣಿದ್ರೆ ಸರ್ರಾಗ ಆಗುತ್ತೆ ತಡಿ ನೋಡ್ಮಂತಿ. ಕೈಯಾಗ ಬಂಡವಾಳ ಎಲ್ಲ ಮುಗಿಸ್ಕೊಂಬ್ಲಿ, ಸಾಲ ಮಾಡ್ಕೊಂಬ್ಲಿ, ಅವಾಗ ಗೊತ್ತಾಗುತ್ತಿಲ್ಲ ನೋಡಿ ಮುಂಡಿ. ಹ್ಞೂ, ಇವಳು ರೀತಾ ಬುದ್ಧಿ ಕಲ್ತ್ಕೊಂಡು ಸೆನಕ್ಕಿರ ನಂಬಲ್ಲ. ಹ್ಞೂ, ಇನ್ನೇನಾಗಲಿ ಮನೆ ಮಠ ಎಲ್ಲ ಕಳ್ಕೊಂಡ್ರು ಬುದ್ಧಿ ಇಲ್ಲ. ಹ್ಞೂ, ನೋಡು ನಾನೆಲ್ಲ ಮನೆ ಎಲ್ಲ ಕಳ್ಕೊಂಡಿದ್ದೀನಿ ಎಂಬುದೊಂದು ಏಟು ಇಲ್ಲ. ಮಾಡ್ರಿತ ತೀರಾ ನಾನೊಂದು ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಡ್ತೀನಿ. ಹ್ಞೂ, ನನ್ನ ಮಗ ಮೊನ್ನೆ ತಾಂಬಂದವನಿ, ತೀರಾ ಒಂದು ಹತ್ತು ಸಾವಿರ ಕೊಡ್ತೀನಿ. ಅಯ್ಯೋ ಸುಂದ್ರನೂ ಹೇಳ್ತಾನೆ ನನಗೆ, ಮಾಡ್ರಿತಾ ಮಾಡ್ರಿತಾ ಅಂತೇಳಿ ಸುಂದ್ರನೂ ಹೇಳ್ತಾನೆ. ಹ್ಞೂ, ಆದ್ರೆ ನಾನು ಸುಮ್ಮನೆ ಇದ್ದೀನಿ ಒಂದು ಎರಡು ದಿನ ನೋಡೋಣ ಅಂತ. ಏನು ನೋಡೋದು ಬೇಡ, ಮಾಡೋದು ಬೇಡ, ಸುಮ್ಮನೆ ಮಾಡು ಹೇಳ್ತೀನಿ. ಹ್ಞೂ, ನೋಡಬೇಡ ಮಾಡಬೇಡ, ಸುಮ್ಮನೆ ಮಾಡು, ನೀನು ಮಾಡ್ತಿರಬೇಕು. ಹ್ಞೂ, ಮಾಡಿರೇನೇ ವಾಸಿ, ಸುಮ್ಮನೆ ಮಾಡು ನೀನು. ಹ್ಞೂ, ಮತ್ತೆ ಸುಮ್ಮನೆ ಮಾಡಿದರೆ ಯಾವುದಿರಲ್ಲ. ಹ್ಞೂ, ಮಾಡು ಮಾಡು ಮಾಡು, ನಾವು ಸುಮ್ಮನೆ ಮಾಡು ಅಂತ ಎತ್ತಿ ಕೊಡಬೇಕು. ಹ್ಞೂ ಹ್ಞೂ ಆಗುತ್ತೆ ಅಂತೇಳಿ ಮಾಡ್ಕೊ ಹೇಳ್ಕೊಟ್ರೆ ಮಾಡ್ತಾಳೆ. ಅವ್ಳ ಕೈಗಳ ಬಂಡವಾಳ ಎಲ್ಲ ಮುಗಿಸ್ಕೊಂಡು ಸಾಲ ಮಾಡ್ಕೊಂತಾಳೆ, ಮಾಡ್ಕೊಂಬ್ಲಿ ಸರಿಯಾಗಿ ಮಾಡ್ಕೊಂಬ್ಲಿ ಹೇಳ್ತೀನಿ ಅವಳಿಗೆ. ಇನ್ನೂ ಬುದ್ಧಿ ಇಲ್ಲ. ಹ್ಞೂ, ಇಷ್ಟೊಂದೆಲ್ಲ ಸಾಸಿ ಬಿಟ್ಟು ಹೋದ್ರು ಮಗನ್ ಗುದ್ದಾಡ್ಕೊಂಡು ಮಗನ ಸಂಸಾರ ಹಾಳಾದ್ರೂ ಇನ್ನೂ ಬುದ್ಧಿ ಇಲ್ಲ. ಹ್ಞೂ, ಇನ್ನೂ ಬುದ್ಧಿ ಯಾವಾಗ ಬರುತ್ತೇನೋ, ಹಿಂಗೆ ಹೇಳ್ಬೇಕು. ಸಾಲ ಮಾಡ್ಕೊಂಡ್ರೆ ಮತ್ತೆ ಬುದ್ಧಿ ಬರೋದು. ಹ್ಞೂ, ಸಾಲ ಇಲ್ಲ ಅಂದರೆ ಬುದ್ಧಿ ಬರಲ್ಲ.
ಅದೇ ಮತ್ತೆ. ಹ್ಞೂ, ನಾವೆಲ್ಲ ವಿರುದ್ಧ ಪಾರ್ಟಿಗಳು ಇದ್ದೀವಿ ಅವ್ರಿಗೆ ಸರ್ರೆಗೆ. ಹ್ಞೂ, ನೀನೇನು ತಲೆ ಕೆಡಿಸ್ಕೊಬೇಡ, ಮಾಡು.
ಹ್ಞೂ, ಇವಳು ಸರಿಯಾಗಿ ಇಂಥವೆಲ್ಲ ಜೊತೆಯಾಗಿ ಇವೆಲ್ಲ ಎತ್ತಿ ಕೊಡ್ತಾವೆ ಆತಾಯ್ತಾನ. ಹ್ಞೂ, ಇದನ್ನು ಕುಣಿಸ್ತಾರೆ, ಇದು ಕೋತಿ, ಇದು ಕುಣಿತೈತಿ. ಹ್ಞೂ, ಅಲ್ಲ ನೋಡು ಇವರೆಲ್ಲ ಪಿಟಿಂಗ್ ಇಕ್ತಾ ಇದ್ದಾರೆ. ಹ್ಞೂ, ಅಲ್ಲ ದೀಪಿಯ ಸಂತ ಮೇಲೆ ಇದಕ್ಕೆ ಹೆಂಗಿಂದ ಮಾಡ್ತೈತಿ. ಅಯ್ಯೋ ದೇವ್ರೆ, ಇದಕ್ಕೆ ಯಾಕೆ ಬುದ್ಧಿ ಇಲ್ಲ ಇದಕ್ಕೆ ಸುಮ್ಕಿರ್. ಹಾಂ, ಸಾಲ ಮಾಡ್ಕೊಂಡು ಇವಳಿಗೆ ಏನೋ ಒಂದು ಕಾಯಿಲೆ ಬಂದು ಅದ್ಮಿಕೆಬೇಕು, ಅವಾಗ ಗೊತ್ತಾಗುತ್ತೆ. ಎಲ್ಲನ ಕುಣಿಸ್ತಾವೆ. ಹ್ಞೂ, ಗೊತ್ತಾಗಲ್ಲ ಇದಕ್ಕೆ ಕುಣಿತೈತಿ. ಹ್ಞೂ, <laughs> ಮಾಡಲಿ, ಮಾಡಿದಾಗ ಬಂಡವಾಳ ಹಾಕಿ ಬಂಡವಾಳ ತಗೊಂಬ್ಲಿ, ಗೊತ್ತಾಗುತ್ತೆ. ಹ್ಞೂ ಬಂಡವಾಳ ಹಾಕ್ಬೇಕು, ಬಂಡವಾಳ ತಗೋಬೇಕು. ಇವಕ್ಕೆ ಮಾಡೋಕ್ಕೆ ಕೆಲಸ ಇಲ್ಲ, ಇವೆಲ್ಲ ಕೆಲಸ ಇಲ್ದವು ಬಂದು ಇಲ್ಲಿ ಕುಕ್ಕರ್ಸ್ಕೊಂಡು ಬರೀ ಕಂಡವ್ರ ಸುದ್ದಿ ಮಾತಾಡ್ತಾವೆ. ಹ್ಞೂ ಕೆಲಸ ಇರೋರಾದ್ರೆ ಹೋಗ್ತಾರೆ ತಲೆ ಬಡ್ಕೊಂಡು, ಕೆಲಸ ಇಲ್ದವು ಈಗ ಹಿಂಗೆ ಮಾಡ್ತಾರೆ. ಹ್ಞೂ ಕುಣಿಲಿ ಯಾರೋ ಕುಣಿಸ್ತಾರೆ ಅಂತ ಕುಣಿಬೇಕಾಳು, ಕಾಲು ನೋಯ ತಕ ಕುಣಿದು ಹ್ಞೂ ಸುಮ್ಮನೆ ಆಗ್ತಾರೆ. ಹ್ಞೂ ಸರ್ಯಾಗಿ ಆಗುತ್ತೆ ತಡಿ. ಹ್ಞೂ ಅಯ್ಯೋ ದೇವ್ರ, ಇವಕ್ಕೆ ಯಾಕೆ ಬಿದ್ದಿಲ್ಲ ಇವೆಲ್ಲ ದಂಡು ಪಿಂಡ್ಗಳೇ. ಹ್ಞೂ ಇವನು ದಂಡು ಪಿಂಡ, ಇವಳು ದಂಡು ಪಿಂಡಿ, ಇವಳು ಅವಳು ಅವಳೇನಿ. ಹ್ಞೂ ಅತ್ತೆ ಸೊಸೆ ಇಬ್ರು ಎಲ್ಲ ಅವಳು ಅವಳೇನಿ. ಹ್ಞೂ ಎಲ್ಲ ಇಲ್ಲ ಚಿಕ್ಕ ಕೊಡೋಕ್ಕೆ ಬರ್ತಾರೆ ಇಲ್ಲಿ. ಹ್ಞೂ ಮಾಮಗೆ ಸರಿಯಾಗಿ ಇದು ಮಾಡ್ತೀವಿ ತಡಿ ನಾವು. ಹ್ಞೂ ಮಾಮ ಸರಿಯಾಗಿ ಹ್ಞೂ ಏನಾನ ಒಂದು ಮಾಡಿ ಚೆನ್ನಾಗಿ ಆಗಬೇಕು, ಅವಾಗ ಅವಳೇ ಬತ್ತಾಳ್ಸುತ್ತೆ ತರ್ಕೊಂಡು ನಮ್ಮ ಮಾಮನ್ ತಕ್ಕಿ. ಅಷ್ಟೇ ಕಣಮ್ಮ ರೈತಮ್ಮ, ಸುಮ್ಮನೆ ಮಾಡಿ ಹೇಳ್ತೀನಿ. ಹ್ಞೂ ಸುಮ್ಮನೆ ಹೇಳ್ತಾ ಇದ್ದಾರಲ್ಲ. ಈಗ ನಾವು ರಾತ್ರಿ ಹೊತ್ನಾಗ ಊಟ ಮಾಡಿದ ತಕ್ಷಣ ಹೆಂಗೂ ನಿಮ್ಮ ಮನೆ ಹತ್ರ ಬರ್ತೀವಿ ರೀತಾಕ್ಕ. ಹ್ಞೂ ಯಾಕಂದರೆ ಸುಮ್ಮನೆ ಬೇಜಾರಲ್ಲ, ಹತ್ತುವರೆ ಹನ್ನೊಂದು ಗಂಟೆ ತನಕ ಮಾತಾಡ್ತಾ ಕೂತ್ಕೊಂಡಿರ್ತೀವಿ. ಹ್ಞೂ ಹಿಂಗೆ ಅವ್ರ ಇವ್ರ ಸುದ್ದಿ ಹಂಗೆ ಹಿಂಗೆ ಅಂತ ಏನಾದರೂ ಒಂದು ಮಾತಾಡ್ತಿರ್ತೀವಿ, ಹೆಂಗೂ ಟೈಮ್ ಪಾಸ್ ಆಗುತ್ತಲ್ಲ ಅದಕ್ಕಾಗಿ. ಹ್ಞೂ ಆ ದೀಪಿ ಸಂತಿ ಏನೋ ಅಲ್ಲ ಅವರು ಹೋಗ್ತಾರೆ, ನೀನೇನು ತಲೆ ಕೆಡಿಸ್ಕೊಬೇಡ ಅವ್ರ ಬಗ್ಗೆ. ಹ್ಞೂ ನೀನು ಸುಮ್ಮನೆ ಮಾಡೋದು ಕಲಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ನಿನಗೆ. ನಿನಗೆ ಸಪೋರ್ಟ್ ಜಾಸ್ತಿ ಇರೋದು ರೀತಾಕ್ಕ, ನಿನಗೆ ಸಪೋರ್ಟ್ ಜಾಸ್ತಿ ಇರೋದು. ಹ್ಞೂ ಹೆಂಗು ನೀನೇನು ತಲೆ ಕೆಡಿಸ್ಕೊಬೇಡ. ಸ್ವಾಮಿ ಹೇಳ್ತಿರೋದು ಕರೆಕ್ಟ್. ಹ್ಞೂ ಸರಿಯಾಗಿ ಹೇಳ್ತಾ ಇದ್ದಾಳೆ. ಯಾವತ್ತೂ ಇವಾಗ ಕೋಮಲಮ್ಮ ನೀನು ಸಸಿ ಹೇಳ್ತಿರೋದು ಸರಿಯಾಗಿ ಐತ್ ಕಣೆ. ಹ್ಞೂ ಈಗ ಹೆಂಗೂ ಕುಕ್ಕೊಂಡಿರ್ತೀವಿ, ಕುಕ್ಕೊಂಡಿರೋ ಬದಲು ಏನೋ ಒಂದು ಮಾಡು ಅದೇ ಮತ್ತೆ. ಹ್ಞೂ ಸಾಲನಾಗಲೇ ಮಾಡಿ ಮಾಡಿ ಹೇಳ್ತೀನಿ. ಹ್ಞೂ ಅದೇ ಹೇಳ್ದಂಗೆ ನಾವು ಒಂದು ಹತ್ತು ಸಾವಿರ ಕೊಡ್ತೀವಿ ಬೇಕಾದರೆ. ಹ್ಞೂ ನಿನಗೆ ಬೇಕಾದ್ರೆ ಸಾಲವಾಗಿ ಒಂದು ಹತ್ತು ಸಾವಿರ ಕೊಡ್ತೀವಿ, ಮಾಡು. ಹ್ಞೂ ಸಾಲವಾಗಿ ಒಂದು ಹತ್ತು ಸಾವಿರ ಬೇಕಾದ್ರೆ ನಾನೇ ತಾಮಂದು ಕೊಡ್ತೀನಿ. ಇಲ್ಲಾಂದರೆ ಎಲ್ಲ ಮನೋಣ ಒಂದೆರಡು ನೀನೊಂದಿಷ್ಟು ಎಲ್ಲಾದರೂ ಇಸ್ಕೊಂಡು ಕೊಡು ಮನೋಣ.
ನಾನು ಬೇಕಾದರೆ ಮಾಡಿಕೊಡ್ತೀನಿ. ಹ್ಞೂ ಮಾಡು ರೀತಾಕ್ಕ, ಮಾಡು ನೀನು. ನಾವೆಲ್ಲ ಸಪೋರ್ಟ್ ಆಗಿದ್ದೀವಿ ಅಂದಮೇಲೆ ಹೆದ್ರಿಕೆ ಮಕ್ಕೆ ಹೋಗ್ಬೇಡ. ಹ್ಞೂ ಯಾರು ಏನಾನ ಮಾಡಲಿ ಹೇಳು, ಮಾಡು ಹೇಳ್ತೀನಿ. ಹ್ಞೂ ನೀನು ಒಂದು ಚೆನ್ನಾಗಿ ಒಂದು ಅಂಗಡಿ ಮಾಡಿ ಚೆನ್ನಾಗೆಲ್ಲ ವ್ಯಾಪಾರ ಮಾಡಿ ಚೆನ್ನಾಗಿ ಇದು ಮಾಡಬೇಕು. ಮಾಡು ರೀತಾಕ್ಕ, ಮಾಡು.
ಹ್ಞೂ ಮಾಡಬೇಕು, ಮಾಡ್ತೀನಿ ತಾಳಿ. ಹ್ಞೂ ಮಾಡ್ತೀನಿ ಬಿಡಲ್ಲ. ಹ್ಞೂ ಬರಲಿ. ಓ ಏನಂತ ಹೇಳ್ಕ ಆ ದೀಪಿ ನನ್ನ ಎದುರಿಗೇನೆ ಹಿಂಗೆ ಚೆನ್ನಾಗಿರ್ಬೇಕು ಅಂತ ಹೇಳಿ ತೋರ್ಸಕ್ಕೆ ಬಂದವಳೆ. ಹ್ಞೂ ಅದಕ್ಕೆ ತಾಳಿ ಅವಳಿಗೆ ಸರಿಯಾಗಿ ಮಾಡ್ತೀನಿ. ಹ್ಞೂ ಮತ್ತು ನೀನು ಹಂಗೆ ಮಾಡಿದರೆ ಮತ್ತೆ ಅವರು ನಿನಗೆ ಹೆದರಿಕೆ ಮಧುರಿತ, ಇಲ್ಲಾಂದರೆ ಹೆದರಿಕೆ ಮಲ್ಲ. ಹ್ಞೂ ನೀನು ಹಂಗೆ ಮಾಡಬೇಕು, ನಾನು ಹೇಳ್ದಂಗೆ ಕೇಳು. ಇವತ್ತು ನಿನ್ನ ಗಂಡನ ಕರ್ಕೊಂಡೋಗಿ ನೋಡು ಎಷ್ಟು ಧೈರ್ಯವಾಗಿ ಅವ್ರ ಮನೆಗೆ ಕಿಕ್ಕೊಂಡವ್ರಲ್ಲ. ಹಾಂ ದುಡಿತಾನೆ ಅಂತ ಹೇಳಿ ಒಂದು ಇವಾಗ ದುಡ್ಕೊಂಬಂದವನೇ ಅಂತೇಳಿ ದುಡಿತಾನೆ ಅಂತ ಕರ್ಕೊಂಡೋಗಿ ಇಕ್ಕೊಂಡ್ಲಲ್ಲ ಇವಳು. ಅಲ್ಲ ನೋಡಿ ಎಷ್ಟು ಇರ್ಬೇಡ ಇವಳಿಗೆ. ಹ್ಞೂ ಅದಕ್ಕೆ ಮತ್ತೆ ಅಂಥವ್ರಿಗೆಲ್ಲ ಸರಿಯಾಗಿ ನೀನು ಮಾಡಿ ತೋರಿಸ್ಬೇಕು ರೀತ. ಹ್ಞೂ ಏನಾನ ಒಂದು ಚೆನ್ನಾಗಿ ಮಾಡಿ ಮುಂದುವರಿಬೇಕು ನೀನು. ಮಾಡ್ತೀನಿ ಮಾಡ್ತೀನಿ, ಹ್ಞೂ ಮಾಡ್ತೀನಿ, ನಾನಂತೂ ಬಿಡಲ್ಲ, ಮಾಡ್ತೀನಿ. ಹೊಟ್ಟೆ ಉರಿದೋಗುತ್ತೆ ನನ್ನ ಗಂಡನ್ನ ಕರ್ಕೊಂಡು ಹೋಗೋ ಮನೆಗೆ ಇಕ್ಕೊಂಡವ್ರಲ್ಲ, ನನಗೆ ಎಷ್ಟು ಹೊಟ್ಟೆ ಉರಿತೈತೆ. ಹ್ಞೂ ಅದಕ್ಕೆ ಮತ್ತೆ ಹೊಟ್ಟೆ ಉರಿಗೆ ಏನಾದರೂ ಒಂದು ನಾನು ಮಾಡೇ ಮಾಡ್ತೀನಿ. ನೋಡ್ತಾ ಇರಿ ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.